ನಮಸ್ಕಾರ ವೀಕ್ಷಕರೇ, ಡಿ ಎನ್ ಎ ನ್ಯೂಸ್ಗೆ ಸ್ವಾಗತ. ನಾನು ಡಿ ಆರ್ ಘೋರ್ಪಡೆ. ವಿಜಯಪುರ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ರಾಜಕೀಯ ಪಡಸಾಲೆಯಲ್ಲಿ ಇನ್ನಿಲ್ಲದಂಥ ಗುದುಮುರುಗಿಗಳು ಶುರು ಇಟ್ಟುಕೊಂಡಿವೆ. ಪಕ್ಷದ ನಾಯಕರೇ ದಿಕ್ಕಿಗೊಬ್ಬರಂತೆ ಮುಖ ಮಾಡಿ ಕುಂತಿರುವುದರಿಂದ ಕಾರ್ಯಕರ್ತದಲ್ಲಿ ಅಸಮಾಧಾನ ಹೊಗೆಯಾಡತೊಡಗಿದೆ. ಸದ್ಯಕ್ಕೆ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹಾಗೂ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ನಡುವೆ ನಡೆಯುತ್ತಿರುವ ಮಾತಿನ ಹಾಕ್ಯಾಟಗಳು ದಿನದಿಂದ ದಿನಕ್ಕೆ ಕಾವು ಪಡೆದುಕೊಳ್ಳತೊಡಗಿವೆ. ಲೋಕಸಭೆ ಚುನಾವಣೆ ಎದುರಿಗಿರುವ ಹೊತ್ತಿನಲ್ಲಿ ಈ ಇಬ್ಬರು ನಾಯಕರ ಆಂತರಿಕ ಕದನ ಜಿಲ್ಲಾ ರಾಜಕಾರಣದಲ್ಲಿ ಕುತೂಹಲ ಕೆರಳಿಸುತ್ತಿದ್ದರೆ ಪಕ್ಷದ ಕಾರ್ಯಕರ್ತರಿಗೆ ಇನ್ನಿಲ್ಲದಂಥ ಮುಜುಗರ ಕಾಡತೊಡಗಿದೆ. ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹಾಗೂ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಒಬ್ಬರ ವಿರುದ್ಧ ಒಬ್ಬರು ಮಾತಿನ ಮಲ್ಲಯುದ್ಧ ಶುರುವಿಟ್ಟುಕೊಂಡಿದ್ದರಿಂದ ಇಬ್ಬರ ಕಡೆಯಿಂದಲೂ ಆರೋಪ ಪ್ರತ್ಯಾರೋಪಗಳು ಹರಿದಾಡತೊಡಗಿದ್ದರಿಂದ ಟಾಕ್ ವಾರ್ ಮತ್ತಷ್ಟು ಕಸುವು ಪಡೆದುಕೊಂಡಿದೆ. ತೀರಾ ನಿನ್ನೆಯಷ್ಟೇ ಕಾರ್ಯಕ್ರಮವೊಂದರಲ್ಲಿ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಮಾತನಾಡಿ, ನಾನು ಈ ಹಿಂದೆ ಸಾಕಷ್ಟು ಕೆಲಸ ಮಾಡಿದರೂ ಪ್ರಚಾರ ಪಡೆದಿಲ್ಲ. ನಾನು ದಡ್ಡ, ನಾನು ಜನರ ಖುಷಿ ಸಲುವಾಗಿ ಕೆಲಸ ಮಾಡಲ್ಲ, ನನ್ನ ಖುಷಿಗಾಗಿ ಮಾಡುತ್ತೇನೆ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ನನ್ನನ್ನು ಆಶೀರ್ವದಿಸಿದರೆ ಇನ್ನಷ್ಟು ಕೆಲಸ ಮಾಡುತ್ತೇನೆ. ನಾನು ಸದ್ದುಗದ್ದಲವಿಲ್ಲದ ರಾಜಕಾರಣಿ, ಯಾವತ್ತೂ ಸದ್ದು ಮಾಡಿದವನಲ್ಲ. ಹತ್ತು ಚುನಾವಣೆ ಮಾಡಿದರೂ ಸಹ ಮಾರ್ಕೆಟಿನಲ್ಲಿ ಹೋಗಿ ಹಣ ಕೇಳಿಲ್ಲ ಎನ್ನುವ ಮೂಲಕ ನಗರ ಶಾಸಕ ಬಸನಗೌಡ ಪಾಟೀಲ್ಗೆ ಪರೋಕ್ಷವಾಗಿ ಟಾಂಗ್ ನೀಡಿದರು.
ಅಲ್ಲಿ ಯಾರಿಗಾರ ಗೊತ್ತದ? ಅಲ್ಲಿ ಮನಿ ಕಟ್ಕೊಂಡು ಹೋಗ್ರು ಅಂಗಡಿ ಮಾಡಿದವ್ರು ಸಹಿತ ಗೊತ್ತಿಲ್ಲ ಇದು ಯಾರು ಮಾಡ್ಸ್ಯಾರ ಅಂತೇಳಿ. ದುಂಡಪ್ಪಣ್ಣ ಕೇಳ್ರಿ, ಅವ್ರಿಗಾರ ಗೊತ್ತದ? ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ನಾ ಹೇಳೋ ಕೆಲಸನೇ ಮಾಡಿಲ್ಲ. ದುಂಡಪ್ಪಣ್ಣನ ಮನೆಗೂ ಹೋಗ್ಲಿಲ್ಲ, ಅವನ ಮನೆಗೆ ಹೋಗಿ ಕಾಕ ಇದು ನಾ ಮಾಡಿನಪ್ಪ ಅಂತ ಹೇಳೋ ಪ್ರಸಂಗನೂ ಬರ್ಲಿಲ್ಲ. ಇದು ನಾನೇ ಮಾಡಿಕೊಟ್ಟಿನ್ರಿ. ಈ ಬಿಜಾಪುರದಾಗ ನೀರು ಕುಡಿತೀರಲ್ಲ, ಬಿಜಾಪುರದಾಗ ನೀರು ಕುಡಿತಾರಿಲ್ಲ, ಒಂದೇ ಒಂದೇ ಪೇಜ ನಮ್ಮ ಗುರುಗಳಾಗಿರ್ತಕ್ಕಂಥ ಬಿ ಎಂ ಪಾಟೀಲ್ರು ಮಾಡಿ ಹೋದ್ರಪ್ಪ. ಎರಡನೇ ಪೇಜ್ ಯಾರು ಮಾಡಿದ್ರಿ? ಕುಡಿಯೋ ನೀರ. ಆ ಪಾಪ ಆ ಯರ್ನಾಳ ಸೋಮನಗೌಡ ಕೈಯಾಗ ಬಗಲಾಗ ಬಗಲಾಗ ಫೈಲ್ ಹಿಡ್ಕೊಂಡು ಅಡ್ಡಾಡ್ತೇವೆ ಸಣ್ಣ ಹುಡುಗರ್ಗತ್ಲೆ, ಸಾಹೇಬರ ನೀರಿಲ್ರಿ ನೀರಿಲ್ರಿ ಅತ್ತೆ, ಬಾರೋ ಗೌಡಪ್ಪ ಅಂತ ಹೇಳಿ ಬೆಂಗಳೂರು ಕರೆಸಿ ಸುಮಾರು ನೂರ ಹತ್ತು ಕೋಟಿ ಮಂಜೂರಾತಿಯನ್ನ ಮಾಡಿ ಇವತ್ತು ಎರಡನೇ ಪೇಜದ ಕುಡಿಯೋ ನೀರ ಬಿಜಾಪುರ ನಗರದವ್ರು ಕುಡಿಲಕತ್ತೀರಿ.
ಇದು ಏನಾಗ್ಯದ ನನ್ನ ದಡ್ಡತನ, ನಂದು ಸಾಕಷ್ಟು ಕೆಲಸಗಳನ್ನು ಮಾಡಿ ನಾ ಯಾರಿಗೂ ಹೇಳೋ ಕೆಲಸ ಪ್ರಯಾಸಕ್ಕೆ ಹೋಗ್ಲಿಲ್ಲ. ನನಗೇನು ನಿಮ್ಮ ಖುಷಿಗಾಗಿ ಅವು ಕೆಲಸ ಮಾಡಂಗಿಲ್ರಿ. ನಾನು ಆ ಕೆಲಸ ಮಾಡೋದ್ರಿಂದ ನನಗೆ ಖುಷಿ ಆಗ್ತದ ಅನ್ನೋ ಕಾರಣಕ್ಕಾಗಿ ನಿಮ್ಮ ಕೆಲಸ ಮಾಡ್ತಿರ್ತೀನಿ ನಾನು. ಅದಕ್ಕಾಗಿ ಎಲ್ಲಿ ನಾ ಮಾಡೀನಿ ನಾ ಮಾಡೀನಿ ಅಂತ ನಾ ಎಂದೂ ಹೇಳಲಿಲ್ಲಪ್ಪ. ನನಗೆ ಹೇಳಕ್ಕೂ ಬರುವುದಿಲ್ಲ. ಯಾಕಂದ್ರೆ ಹೇಳೋರು ಭಾಳ ಚಂದ ಹೇಳ್ತಾರೆ. ಕುಪ್ಲಿ ಬುರ್ಜು ನಾನೇ ಕಟ್ಸೀನಿ, ಗೋಳ್ ಗುಮ್ಮಟು ನಾನೇ ಕಟ್ಸೀನಿ ಅಂತ ಹೇಳೋರು ಹೇಳ್ತಾರೆ. ನಾನಂತೂ ಎಂದೂ ಹೇಳಿಲ್ಲ. ಮುಂದಿನ ದಿನಮಾನಗಳಲ್ಲಿಯೂ ಕೂಡ ಅತ್ಯಂತ ಪ್ರಾಮಾಣಿಕನಾಗಿ ಈ ಜಿಲ್ಲೆದ ಜಿಲ್ಲೆಯ ಒಂದು ರಾಜಕಾರಣ ನಾನು ಮಾಡ್ತೀನಿ. ಜನರ ಬೇಕು ಬೇಡಿಕೆಗಳ ಬಗ್ಗೆ ನನಗೆ ಬಹಳ ತುಂಬ ಸೋಷಿಯಲ್ ಇಂಜಿನಿಯರಿಂಗ್ ಅಂತ ಏನು ಹೇಳ್ತೀರಿ, ಸಮಾಜದ ಜನ ಅದು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ನಾನು ಒಬ್ಬ ಸೈಲೆಂಟ್ ರಾಜಕಾರಣಿ, ಸದ್ದು ಗದ್ದಲವಿಲ್ಲದೆ ಸದ್ದು ಗದ್ದಲವಿಲ್ಲದೆ ರಾಜಕಾರಣ ಮಾಡ್ತಕ್ಕಂಥ ವ್ಯಕ್ತಿ ನಾನು. ಯಾರಿಗೂ ಸದ್ಲನೂ ಇಲ್ಲ, ಗದ್ದಲನೂ ಇಲ್ಲ, ಯಾರಿಗೂ ಬ್ಯಾಸರನೂ ಇಲ್ಲ, ಯಾರಿಗೂ ಬೇಕಾಗೂ ಇಲ್ಲ. ಹಂಗೆ ನನ್ನ ರಾಜಕಾರಣ. ಆದರೆ ಮುಂದಿನ ದಿನಮಾನಗಳಲ್ಲಿ ಅತ್ಯಂತ ಪ್ರಾಮಾಣಿಕನಾಗಿ ಜಿಲ್ಲೆಯ ರಾಜಕಾರಣ ನಾನಂತೂ ಮಾಡ್ತೀನಪ್ಪ. ನಾನು ಹೇಳಿದೆ ಮೊನ್ನೆ, ನಾನು ರಾಜಕಾರಣ ಮಾಡಿದ್ರು ಗುಣ ಮಾರಾಯ, ಹತ್ತು ಇಲೆಕ್ಷನ್ ಜನ ಗೆಲ್ಸ್ಯಾರ, ಹತ್ತು ಇಲೆಕ್ಷನ್ನಾಗ ಜನ ಗೆಲ್ಸ್ಯಾರ, ಯಾರಿಗೂ ಹೋಗಿ ಮಾರ್ಕೆಟ್ನಾಗ ಒಂದು ರೂಪಾಯಿ ಕೇಳಿಲ್ರಪ್ಪ ಅಂತೇಳಿ ಮೊನ್ನೆನೇ ಹೇಳೀನಿ. ಹತ್ತು ಇಲೆಕ್ಷನ್ನಾಗ ಜನ ಗೆಲ್ಸ್ಯಾರ, ಯಾರಿಗೂ ಹೋಗಿ ಮಾರ್ಕೆಟ್ನಾಗ ಒಂದು ರೂಪಾಯಿ ಕೇಳಿಲ್ರಪ್ಪ ಅಂತೇಳಿ ಮೊನ್ನೆನೇ ಹೇಳೀನಿ. ಹತ್ತು ಇಲೆಕ್ಷನ್ನಾಗ ಜನ ಗೆಲ್ಸ್ಯಾರ, ಯಾರಿಗೂ ಹೋಗಿ ಮಾರ್ಕೆಟ್ನಾಗ ಒಂದು ರೂಪಾಯಿ ಕೇಳಿಲ್ರಪ್ಪ ಅಂತೇಳಿ ಮೊನ್ನೆನೇ ಹೇಳೀನಿ. ನಾನು ಈ ಇಲೆಕ್ಷನು ಬಂದದ, ಈಗೂ ಬಂದದ, ಈಗೂ ಕೇಳಂಗಿಲ್ಲ. ಯಾರ ಧರ್ಮ ಪುಣ್ಯ ಇದ್ದವ್ರು ಹೆಂಗೆ ಹೆಂಗೆ ಹೆಲ್ಪ್ ಮಾಡ್ತಾರೋ ಮಾಡ್ತಾರೆ.
ಇದರ ಮರುದಿನವೇ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಇದಕ್ಕೆ ತಿರುಗೇಟು ನೀಡಿದ್ದಾರೆ. ಸಂಸದರು ಮಾಡದೇ ಇರುವಷ್ಟು ಅಭಿವೃದ್ಧಿ ನಾನು ಮಾಡಿದ್ದೇನೆ ಹೇಳಲಿಕ್ಕೆ ನಾಚಿಕೆಯಾಗಬೇಕು. ಹತ್ತು ವರ್ಷದ ಸಂಸದರ ನಿಧಿ ಎಲ್ಲಿ ಮತ್ತು ಯಾವ ಹಳ್ಳಿ ಹಳ್ಳಿಗಳಲ್ಲಿ ಮುಟ್ಟಿತು? ವಿನಾಶಕಾಲೇ ವಿಪರೀತ ಬುದ್ಧಿ. ವಿಜಯಪುರ ಲೋಕಸಭಾ ಕ್ಷೇತ್ರದ ಸಂಸದರ ಆದರ್ಶ ಗ್ರಾಮ ಮಕಣಾಪುರ ಜಿಲ್ಲೆಯಲ್ಲಿ ಅತ್ಯಂತ ಹಿಂದುಳಿದ ಹಳ್ಳಿ, ನಾಚಿಕೆಗೇಡು ಎಂದು ತಮ್ಮ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿರುವ ಶಾಸಕರು ಕೇಂದ್ರ ಸಚಿವರ ಹೇಳಿಕೆಗೆ ತಿರುಗೇಟು ನೀಡುವ ಮೂಲಕ ಬಹಿರಂಗವಾಗಿಯೇ ಸಮರ ಸಾರಿದಂತಾಗಿದೆ. ಶಾಸಕ ಯತ್ನಾಳರ ಪೋಸ್ಟ್ ಸದ್ಯಕ್ಕೆ ಫೇಸ್ಬುಕ್ನಲ್ಲಿ ಪರ ವಿರೋಧ ಚರ್ಚೆಗೆ ನಾಂದಿ ಹಾಡಿದ್ದರಿಂದ ಬಿಜೆಪಿಯ ಇದುವರೆಗಿನ ಮುಸುಕಿನ ಗುದ್ದಾಟ ಈಗ ಬಹಿರಂಗವಾಗಿ ಕದನ ಕುತೂಹಲ ಕೆರಳಿಸತೊಡಗಿದೆ. ಲೋಕಸಭಾ ಚುನಾವಣೆಯವರೆಗೆ ಈ ಇಬ್ಬರು ನಾಯಕರ ಟಾಕ್ವಾರ್ ಅದ್ಯಾವ ಹಂತಕ್ಕೆ ತಲುಪಲಿದೆ ಎಂಬುದು ಕಾದು ನೋಡಬೇಕಷ್ಟೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನೋಡ್ತಾ ಇರಿ ಡಿ ಎನ್ ಎ ನ್ಯೂಸ್. ವಂದನೆಗಳು.